Hi friends, welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ.
Hi friends.
ನಾನಿವತ್ತು ಒಂದು ಆನ್ಲೈನಲ್ಲಿ ಸೀರೆ ತರಿಸ್ಕೊಂಡಿದ್ದೆ, ಅದನ್ನು ತೋರಿಸ್ತಾ ಇದ್ದೀನಿ. ಆನ್ಲೈನ್ ಅಂದರೆ Instagram ಪೇಜಿಂದ ನಾನು ನೋಡಿಬಿಟ್ಟು ತರಿಸಿದ್ದೆ. ಈಗ ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ.
ನಾನು ಈ ಸೀರೆನ Instagram ಪೇಜಿಂದ ತರಿಸಿರೋದು. ಅಂದರೆ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ನೋಡಬೇಕಾದ್ರೆ ನಾನು ಈ ಸೀರೆನ ನೋಡಿದ್ದೆ. ನೋಡಿಬಿಟ್ಟು ಅಲ್ಲಿಂದನೇ ನಾನು ಆರ್ಡರ್ ಮಾಡಿ ತರಿಸಿರೋ ಅಂಥದ್ದು. ನೋಡ್ತಿರ್ಬೋದು, ಸೀರೆ ಬಂದು ಸ್ಕೈ ಬ್ಲೂ ಕಲರ್ ಇದೆ ಮತ್ತು ಈ ಥರ ಬಾರ್ಡ್ರು ತುಂಬ ದೊಡ್ಡದಿದೆ. ಬಾರ್ಡರ್ ಕಲರ್ ಬಂದುಬಿಟ್ಟು ವೈನ್ ಕಲರ್ ಇದೆ ಮತ್ತು ಅದು ಪ್ಯೂರ್ ಜರಿ ಬರುತ್ತೆ, ಪ್ರಿಂಟ್ ಗೋಲ್ಡ್ ಪ್ರಿಂಟ್ ಆ ಥರದ್ದೇನೂ ಅಲ್ಲ, ಪ್ಯೂರ್ ಜರಿ ಬರುತ್ತೆ. ನನಗೆ ಈ ಥರ ದೊಡ್ಡ ಬಾರ್ಡ್ರ್ ಇರೋ ಸೀರೆ ಇಷ್ಟ, ಹಾಗಾಗಿ ನಾನು ಇದನ್ನು ತರಿಸಿದೆ. ಈ ಸೀರೆಗೆ ಬಂದು ಸಾವಿರದ ಆರುನೂರ ಐವತ್ತು ರೂಪಾಯಿನ ನಾನು ಕೊಟ್ಟಿದ್ದು. ಆನ್ಲೈನ್ ಪೇಮೆಂಟು ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿನೂ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿಗೆ ನಾವು ಎಕ್ಸ್ಟ್ರಾ ಮತ್ತೆ ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕಾಗತ್ತೆ. ಆನ್ಲೈನ್ ಪೇಮೆಂಟ್ಗೆ ಎಷ್ಟು ಅಮೌಂಟ್ ಇರುತ್ತೋ ಅಷ್ಟೇ ಕೊಡಬೇಕಾಗತ್ತೆ. ನಾನು ಕ್ಯಾಶ್ ಆನ್ ಡೆಲಿವರಿ ಮಾಡಿ ತರಿಸ್ಕೊಂಡಿರೋದು. ಸೀರೆ ತುಂಬ ಚೆನ್ನಾಗಿದೆ. ವಿಡಿಯೋದಲ್ಲಿ ನೋಡಿರೋಕ್ಕಿಂತ ಡೈರೆಕ್ಟಾಗಿ ನೋಡೋದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇತ್ತು. ಹಾಗಾಗಿ ನಾನು ಅವ್ರಿಗೆ ಫೋನ್ ಮಾಡಿ ಕೇಳಿದಾಗ ಮೊಬೈಲ್ದು ಕ್ಯಾಮ್ರಾದ್ದು ವೇರಿಯೇಷನ್ ಬರುತ್ತೆ, ಹಾಗಾಗಿ ಆ ಥರ ಕಾಣಿಸುತ್ತೆ. ಸೀರೆ ಬಂದ್ಬಿಟ್ಟು ಸೇಮ್ ಇದೆ ನಮ್ಮದು ನಿಮ್ಮದು ಅಂತಲೇ ಹೇಳಿದ್ರು. ತುಂಬ ಚೆನ್ನಾಗಿದೆ.
ಅದರದ್ದು ಸೇಮ್ ಬಾರ್ಡರ್ ಯಾವ ಥರ ಇದೆಯೋ ಅದೇ ಥರ ಬ್ಲೌಸ್ ಪೀಸು ಐತೆ. ಹೊಲಿಸ್ಕೋಬೇಕು. ಇದನ್ನು ಸಿಂಪಲಾಗಿ ಹೊಲಿಸ್ತೀನಿ. ಸದ್ಯಕ್ಕೆ ಇನ್ನೇನು ಯಾವ ಫಂಕ್ಷನ್ನು ಇಲ್ಲ, ನೋಡೋಣ, ಲೇಟಾಗಿ ಹೊಲಿಸೋಣ ಅಂತಂದು ಅಂದ್ಕೊಂಡಿದ್ದೀನಿ. ಫಸ್ಟು ಫಾಲ್ಸು ಮತ್ತು ಜಿಗ್ಜಾಗು ಮಾಡಿಸಿಟ್ರೆ ಬೇಗನೆ ಆಗುತ್ತೆ ಅಂಥೇಳಿ ಇವತ್ತು ಬ್ಲೌಸ್ ಪೀಸ್ ನಾನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೀರೆನ ಸಂಜೆ ಅಥವಾ ನಾಳೆನ ಕೊಟ್ಟರೆ ಆಯಿತು ಅಂಥೇಳಿ ಇಟ್ಕೊಂಡಿದ್ದೀನಿ.
ಪ್ಲ್ಯಾಂಟ್ ತೊಗೊಂಡು ಹೋಗ್ಬೇಕಂತೆ ಸ್ಕೂಲಲ್ಲಿ. ಈಗ ನಾನು ಅದಕ್ಕೆ ಒಂದು ಪ್ಲ್ಯಾಂಟ್ ರೆಡಿ ಮಾಡಿ ಕೊಡ್ತಾಯಿದ್ದೀನಿ. ಕೆಳಗಡೆ ಹೋಲ್ ಇರೋ ಕಡೆ ಕಲ್ಲು ಇಡಬೇಕು. ಅದು ಚಿಕ್ಕ ಪ್ಲ್ಯಾಂಟ್, ಅದಕ್ಕೆ ಪಾಟ್ ಬೇರೆ ಚಿಕ್ಕದೈತೆ, ಸೋರುತ್ತೆ ಅದು ನೀರು. ಹಾಗಾಗಿ
ಮಮ್ಮಿ ಅಕ್ಕ ನನ್ನ ಮೇಲೆ ಆಟ ನಾನು ಒಬ್ಬನೇ ಹೋಗ್ತೀನಿ ನೋಡು ಆಟ ಆಡಕ್ಕೆ ಮೇಲೆ.
ಎಲ್ಲಿ
ಕೆಳಗಡೆ ಒಂದು ಲೇಯರ್ ಪೂರ ಕಲ್ಲು ಹಾಕ್ಬಿಟ್ರೆ.
ಸಾಕಿಷ್ಟೆ.
Bye. Four, six, seven, six, nine, eight, nine, ten, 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 ಹಾ, ಬೈಕಿನ ಸ್ಟಿಕ್ಕರು ಅನ್ಕೊಂಡಿದ್ದೆ. ಮಮ್ಮಿ, ಇದು ಎಲ್ಲ ಇಲ್ಲಿ ಈ ತರ ವೈಟ್ ಕಲರ್ ಬಂದೈತೆ ಇಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಇಟ್ಕೊಂತೀನಿ, ಇಟ್ಕೊಳ. ಟ್ರೈನ್ ಹೊಂಟೈತೆ. ತಿಂತೀನಿ ಪಾಪ, ತಿಂತೀನಿ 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 ತಿಂತೀನಿ. ತಲೆ ಬಿಡುತ್ತೆ, ಮುಖ ತೆಗಿ,
ಮುಖ ತೆಗಿ.
ತಲೆ ತೆಗಿ. ಇಲ್ಲಂದ್ರೆ ಅದು ನಿಂಗೆ ಹೊಡಿತೀನಿ. ಒನ್ ಟಾಟಾ ಟು. ಎಲ್ಲಿ ಇನ್ನೊಂದು ಐತೆ ಮಮ್ಮಿ. ನಂದು ಜಾಸ್ತಿ ಐತೆ, ನಂದು ಜಾಸ್ತಿ ಐತೆ. ಮಾಡು, ಜಾಸ್ತಿ ಮಾಡು. ಹೊಸ ಬುಕ್ ತಂದಿಲ್ವಂತೆ.
ಅಸಾಜು
ಹ್ಮ್, ಇಂಗ್ಲಿಷ್ ಬುಕ್.
ಏಕೆ?
ಆಮೇಲೆ
ಪೆನ್ಸಿಲು ಹೋಗಿ ಮತ್ತೆ ಬೇಗ ನಿಧಾನ, ಹಂಗ್ಯಾಕೆ ನಡೆಯೋದು? ಫ್ರೆಂಡ್ಸ್, ವಸಿಷ್ಠ ಎರಡು ತಿಂಗಳಿಂದ ಮನೇಲಿದ್ದಾನಲ್ಲ, ಎಲ್ಲ ಓದಿದ್ದು ಬರೆದಿದ್ದು ಎಲ್ಲ ಮರ್ತೋಗಿದ್ದಾನೆ. ಹಾಗಾಗಿ ನಿನ್ನೆಯಿಂದ ಹೋಮ್ವರ್ಕ್ ಕೊಡೋಕ್ಕೆ ಸ್ಟಾರ್ಟ್ ಮಾಡೋರೆ. ಹೋಮ್ವರ್ಕ್ ಮಾಡೋನೆ ಈಗ, ಇನ್ನೂ ಪ್ರಾಕ್ಟೀಸ್ ಆಗಲಿ ಅಂತ ಬೆಳಗ್ಗೆ ಇನ್ನೊಂದು ಸಲ ಬರಿತಾ ಇದ್ದಾನೆ. ಅಂದರೆ ಮರ್ತಿದ್ದಾನೆ, ಡೌಟು, ಇದು ಹಿಂಗೇನಾ ಹಿಂಗೇನಾ ಅಂತ ಕೇಳ್ತಾನೆ. ಅದಕ್ಕೆ ಇನ್ನೊಂದು ಸಲ ಬರೆಯೋಕೆ ಹಚ್ಚಿದ್ದೀನಿ ಇವಾಗ. ನೀಟಾಗಿ ಬೇಗ ಬೇಗ ಬರಿಬೇಕು, ಟೈಮ್ ಆಗಲ್ವಾ ಸ್ಕೂಲ್ಗೆ ಹೋಗೋಕ್ಕೆ?
ಆಬ ಕೊಡ. ಮಮ್ಮಿ, ಆಬ ಕೊಡ, ಆಬ ಕೊಡ.
ಹಾಂ ಹಾಂ ಬೇಗ ಬರಿ.
ಮತ್ತೆ ಬಿಸಿಡಿ.
ಹ್ಞೂ ಇದರಲ್ಲಿ ಬರೀ, ಹಿಂದ್ಗಡೆ ಪೇಜಲ್ಲಿ ಖಾಲಿ ಐತಿ ಇದು, ಇಲ್ಲಿ ಬರಿ.
ಆಬ ಕೊಡು.
ಹ್ಞೂ ಬರಿ.
ಹೇಳ್ಕೊಂಡು ಬರಿಬೇಕು. ಏನದ ಏನದ?
ಹ್ಞೂ ಅ
ಹ್ಞೂ
ಬ
ಹ್ಞೂ
ಖ
ಬರೆದಾದ್ಮೇಲೆ ನನಗೆ ತೋರಿಸು. ಅಲ್ಲಿವರೆಗೂ ನಾನು ತಿಂಡಿ ಮಾಡ್ಕೊಂಡು ತೊಗೊಂಬರ್ತೀನಿ.
ಇರೇಸು ಫ
ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಹಾಂ,
ಜಿ.
ಪೂರ್ತಿ ಬರಿ ಶಾವಿಗೆ ಉಪ್ಪಿಟ್ಟು. ಇವತ್ತು ನಮ್ಮ ಮನೆಯ ಬ್ರೇಕ್ಫಾಸ್ಟ್ ಬಂದು. ಹೆಸರು ನೋಡಿ ಕುದಿಯಾತೈತೆ ಆಗಲೇ.
ಮಮ್ಮಿ
ಹಾಂ, ನನಗೆ ಗೊತ್ತಿಲ್ಲ, ನೋಡು ಹೆಂಗೆ ಬರೆಯೋದಂತ. ಬರೀ ಡೌಟಲ್ಲೇ ಇದೆಯಾ ನೀನು? ನೆನ್ನೆ ಬರ್ಸೋರ್ ತಾನೆ, ಮತ್ತು ರಾತ್ರಿ ಬಂದು ಬರ್ದಿದೀಯ ತಾನೆ? ಹಂಗ ಹೌದಾ ಹೌದಾ ಅಂತ ಡೌಟಲ್ಲೇ ಕೇಳೋದಾಯಿತು. ಬರ್ದ್ಯಾ?
ಜಿ ನಮ್ಮ ನಂಗೆ ಮ್ಯಾಮ್ ಈ ಥರ ಇರುತ್ತೆ.
ಬಿಗ್ ಲೆಟರ್. ಹ್ಞೂ ಬರಿ.
ಹೆಚ್.
ಬರೀತಾನೆ ಫ್ರೆಂಡ್ಸ್, ಅವನೆಲ್ಲ ಜಾಣ ಇದ್ದಾನೆ. ಆದರೆ ಸ್ಕೂಲ್ ರಜಾ ಇದ್ದಿದ್ದರಿಂದ ಹಂಗೆ ಆಡ್ತಂತ. ಫ್ರೆಂಡ್ಸ್, ಇವತ್ತು ಪರಿಸರ ದಿನಾಚರಣೆ ಸಲುವಾಗಿ ಇವ್ರ ಸ್ಕೂಲಲ್ಲಿ ಸೆಲೆಬ್ರೇಷನ್ ಇದೆಯಂತೆ. ಇವಳು ಗೈಡ್ಸಲ್ಲಿರೋದ್ರಿಂದ ಗೈಡ್ಸ್ ಯೂನಿಫಾರ್ಮ್ ಗೈಡ್ಸ್ ಯೂನಿಫಾರ್ಮ್ ಹಾಕ್ಕೊಂಡು ಹೋಗ್ತಿದ್ದಾಳೆ. ಬಾಯ್ ಬಾಯ್ ಒರೆಸ್ಕೊಳ್ಳೋ ಅದನ್ನ, ಎಣ್ಣೆ ಎಣ್ಣೆ ಆಗೈತೆ ನೋಡು.
ಬಾಯ್.
ಖರ್ಚು ಬಿಟ್ಕೊಂಡಿದ್ಯಾ ಜೇಬೊಳಗೆ? ಖರ್ಚು ಕೊಡು ಒಂದು ಅವ್ನಿಗೆ. ಮಣ್ಣು ಉದುರಿಸ್ದೇನಂದ್ರೆ ಸುತ್ತಲಿದೆ ಹತ್ತಿತ್ತಲ್ಲ, ಉದುರಿಸ್ದೇನಂದ್ರೆ ಕಿತ್ತು ಹಚ್ಚಿರಿ ಅಂದ್ರೆ ಹಚ್ಚಬೇಡ.
ಮಣ್ಣ
ಇದೇನು ಪಾಟಲ್ಲೇ ಬೆಳಿತೈತಿ. ದೊಡ್ಡ ಆದ್ರೆ ಕಿತ್ತು ನೆಲಕ್ಕೆ ಹಚ್ಬೋದು. ಇದೇನು ಇಷ್ಟರಲ್ಲೇ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಸಂಜೆ ಬಸ್ಸಲ್ಲೇ ಬಾ.
ಕವರ್ ದೊಡ್ಡದಾಗುತ್ತಾ?
ಇಲ್ಲೋ ಮತ್ತೆ ದೊಡ್ಡದಾಗತ್ತೆ. ಹಿಂಗೆ ಹಿಡ್ಕೊ ಅಂತಿ ಕೆಳಗೆ ಹಿಂಗೆ ಹಿಡ್ಕೊಂಡ್ರೆ ಹಿಂಗೆ ಬೀಳುತ್ತೆ ಸೊಟ್ಟ ಕವರ್ತು, ಅದು ದೊಡ್ಡದಾಗತ್ತೆ.
ಹಾಕ್ಕೊಡ್ಲಾ? ಹಂಗೆ ಹಿಡ್ಕೊ, ಮುರಿಗೆ ಮುರಿಬೇಡ, ನೀ ಹಿಡ್ಕೊನ ಹಾಕ್ತೀನಿ. ಹಿಂಗೆ ಹಿಂಗೆ ತಿರ್ಗ್ಸು ಒಂಚೂರು, ಹರಿದೋಗುತ್ತದಾದರೆ ಕಸಿ ಹಿಡ್ಕೋಬೇಡ. ಏನು ತಳದಕ್ಕೆ ನೋಡ್ದು ಹಿಂಗೆ ಹಿಡ್ಕೋಬೇಕು. ಕೈ ಬಿಡು, ಕೀಳ್ತಾವು, ಹಸಿ ಇರತ್ತೆ ಮಣ್ಣು ಕಿತ್ಕೊಂಬರುತ್ತೆ. ಹಾಂ, ಹಿಂಗೆ ಹಿಡ್ಕೊಂಡು ಹೋಗು. ಯಾಕೆ ಹಿಂಗೆ ಹಿಡ್ಕೊಂಡು ಕುಂದ್ರಲ್ಲ ಬಾ ಇದರಲ್ಲಿ ಮುಂದೆ.
ಹಾಂ, ಮುಂದಿಡ್ತೀನಿ ಇದನ್ನು
ಹಾಂ, ಕ್ಲಾಸ್ ಹತ್ರ ತಾನೇ ಬಿಡ್ತಾರೆ.
ಸ್ಕೂಲ್ ಹತ್ರ.
ಹ್ಞೂ ಹ್ಞೂ ಬಾಯ್.
ಬಾಯ್
ಅಲ್ಲೂ ಹಿಂಗೆ ಹಿಡ್ಕೊಂಡು ಹೋಗು, ಹಿಂಗೆ ಹಿಡ್ಕೊಂಡು ಅದು ಹಸಿ ಇರುತ್ತೆ, ಕಿತ್ಕೊಂಬರುತ್ತೆ ಮೇಲೆ.
ಬಾಯ್.
ಬಾಯ್. ಅದೇನಾಗಿತ್ತು, ಚೆನ್ನಾಗೈತಲ್ಲ ಫ್ರೆಂಡ್ಸ್. ಈ ಡಬ್ಬ ತುಂಬ ಕೆನೆ ಆಗಿತ್ತು. ಈ ಡಬ್ಬ ಮತ್ತು ಈ ಒಂದು ಪಾತ್ರೆಯಲ್ಲಿ, ಎರಡು ಪಾತ್ರೆಯಲ್ಲೂ ಕೆನೆ ಇತ್ತು. ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಒಂದು ಹದಿನೈದು ದಿನ ಆಗಿರಬೇಕು, ಜಾಸ್ತಿನೇ ಆಗಿರಬೇಕು. ಈಗ ನಾನು ಈ ಡಬ್ಬದಲ್ಲಿ ಹಾಕಿದ್ದೆ ಕೆನೆನ, ಹಾಕಿ ಹಿಂಗೆ ಶೇಕ್ ಮಾಡಿದ್ದೀನಿ. ಹಿಂಗೆ ಶೇಕ್ ಮಾಡೋದು ಇದನ್ನು. ಈ ಥರ ಈಸಿಯಾಗಿ ಬೆಣ್ಣೆ ಬಂದ್ಬಿಡುತ್ತೆ. ಟಿ ವಿ ನೋಡ್ತಾ ನೋಡ್ತಾನೆ ಬೆಣ್ಣೆ ಮಾಡ್ಕೋಬೋದು. ನೋಡಿ, ಆಲ್ರೆಡಿ ಮುಗ್ದಿದೆ ನಂದು, ಈಗನ್ನ ಮುಗಿದ ಮೇಲೆ ತೋರಿಸ್ತಾ ಇದ್ದೀನಿ. ಇಷ್ಟು ಬೆಣ್ಣೆ ಬಂದಿದೆ. ಈ ಮಿಕ್ಸಿಗೆ ಹಾಕಿದ್ರೆ ಸುಮ್ಮನೆ ತಲೆನೋವು, ಆ ಮಿಕ್ಸಿ ಜಾರಲ್ಲಿ ಅದೆಲ್ಲ ಆಚೆ ಕಡೆ ಚೆಲ್ಲುತ್ತೆ, ಲೀಕ್ ಆಗುತ್ತೆ, ಮಿಕ್ಸಿ ಗಲೀಜಾಗುತ್ತೆ, ಕೈಗೆಲ್ಲ ಅಂಟುತ್ತೆ. ಇದು ನೋಡಿ, ನನ್ನ ಕೈಗೆ ಒಂಚೂರು ಅಂಟಿಲ್ಲ. ಯಾಕಂದರೆ ನಾವು ಈ ಡಬ್ಬಿಲಿ ಹಾಕಿ ಶೇಕ್ ಮಾಡೋದ್ರಿಂದ ನಮ್ಮ ಕೈಗೂ ಏನೂ ಆಗೋಲ್ಲ. ಒಂದು ಸ್ಪೂನ್ ಅಷ್ಟೇ ತೊಗೊಂಡಿರೋದು, ಸ್ಪೂನಲ್ಲಿ ಹಾಕ್ಕೊಂಡು ಇಷ್ಟು ಬೆಣ್ಣೆ ಬಂದಿದೆ. ಇವಾಗ ಇದನ್ನೆಲ್ಲ ತಕ್ಕೋಬೇಕು. ಇದರಲ್ಲಿ ಆಗಿದೆ. ಹಿಂಗೆ ಹಾಕಿ ಶೇಕ್ ಮಾಡಿದರೆ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ ನಾನೀಗ. ನೋಡಿ, ಬಂದೈತೆ. ಇವಾಗ ಇದನ್ನು ಹಾಕಿ ನಾವು ಕೈಯಿಂದ ತೊಳ್ಕೊಬೇಕು. ಕೈಯಿಂದ ತೊಳ್ಕೊಂಡು ಬೆಣ್ಣೆ ತೆಗಿಬೇಕು. ಇಲ್ಲ ಅಂದರೆ ಬೆಣ್ಣೆ ಏನಾಗುತ್ತೆ ಅಂದರೆ ಕೈಗೆಲ್ಲ ಅಂಟುಕೊಳ್ಳುತ್ತೆ. ಎಷ್ಟು ಬೆಣ್ಣೆ ಬರುತ್ತೆ ಅಂತ ನಾನು ನಿಮಗೆ ಆಮೇಲೆ ತೋರಿಸ್ತೀನಿ. ಇದನ್ನು ನಾವು ಟಿ ವಿ ನೋಡ್ತಾ ನೋಡ್ತಾನೆ ಮಾಡ್ಕೋಬೋದು. ರಾತ್ರಿ ಟೈಮಲ್ಲಿ, ಸಂಜೆ ಟೈಮಲ್ಲಿ. ನಾನೀಗ ಸಂಜೆನೇ ಮಾಡ್ತಾ ಇರೋದು ಇದನ್ನು. ಯಾಕೋ ಏನು ಸಾಕು, ಎದ್ದು ಹೋಗಿ ಕೈ ತೊಳ್ಕೊಂಡು. ಫ್ರೆಂಡ್ಸ್, ಈ ದೊಡ್ಡದು ಬಟ್ಲು ತುಂಬಿ ಮತ್ತು ಈ ಚಿಕ್ಕದೊಂದು ದಬರಿ ತುಂಬೈತಿ. ಅಂದರೆ ಇದು ಅಲ್ಲಿಗೆ ಒಂದೂವರೆ ಕೆ ಜಿ ಲೆಕ್ಕ, ಒಂದೂವರೆ ಕೆ ಜಿ ಆಯಿತು ಬೆಣ್ಣೆ. ನೋಡಿ, ಇದು ಕೂಡ ತುಂಬ್ತೀಗ. ಇದು ಹಸು ಬೆಣ್ಣೆ, ಅಂದರೆ ಹಸು ಹಾಲಿಂದು.
ನಾವು ಡೈರಿಲಿ ಹಾಲು ತೊಗೊತೀವಿ. ಹಸು ಹಾಲು ಕೆನೆ ಹಾ ಮತ್ತು ಬೆಣ್ಣೆ ಹಿಂಗೆ ಬರುತ್ತೆ, ಹಳದಿ ಕಲರು. ಎಮ್ಮೆದಾದರೆ ಬೆಳ್ಳಗೆ ಬರುತ್ತೆ. ಇದು ಹಸುವಿನ ಬೆಣ್ಣೆ ಅಲ್ವಾ, ಅದಕ್ಕೆ ಈ ಕಲರ್ ಬಂದಿತ್ತು. ನೋಡ್ತಿರ್ಬೋದು, ಈ ದೊಡ್ಡ ದೊಡ್ಡದು ಒಂದೂವರೆ ಕೆ ಜಿ ಮೇಲೆ ಆಗುತ್ತೆ ಇದು. ಒಂದು ಹದಿನೈದು ಇಪ್ಪತ್ತು ದಿನದ್ದಿತ್ತು, ಯಾಕಂದರೆ ಈ ಸಲ ಸ್ವಲ್ಪ ಊರಿಗೆ ಅದಕ್ಕೆ ಹೋಗಿ ಬಂದಿತ್ತಲ್ಲ, ಜಾಸ್ತಿ ಏನು ಕೆನೆ ಬಂದಿರಲಿಲ್ಲ ಒಂದು ವಾರ. ಹಾಗಾಗಿ ಒಂದು ಇಪ್ಪತ್ತು ದಿನದ ಕೆನೆ ಇತ್ತು ಇದು. ಇಪ್ಪತ್ತು ಫ್ರಿಜ್ಜಲ್ಲಿಟ್ಟರೆ ಇರುತ್ತೆ, ಆಚೆ ಕಡೆ ಇದ್ದರೆ ಬೇಗ ಬೇಗ ಮಾಡ್ಕೋಬೇಕಾಗುತ್ತೆ. ಬೆಣ್ಣೆ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಕಾಯಿಸ್ತಾ ಇದ್ದೀನಿ. ರಾತ್ರಿಯೇ ಕಾಯಿಸಿ ಇಡ್ತಿದ್ದೀನಿ, ಯಾಕಂದರೆ ತುಪ್ಪ ಖಾಲಿ ಆಗಿಬಿಟ್ಟಿದೆ, ಹಾಗಾಗಿ ಅರ್ಜೆಂಟ್ ಬೇಕೇ ಬೇಕು. ಇದರಲ್ಲಿ ಒಂದು ದೇವರಿಗೆ, ಅಂದರೆ ದೇವರು ತುಪ್ಪದ ಬತ್ತಿ ಮಾಡೋದಕ್ಕೆ ಅಂತ ಹೇಳಿ ಒಂದು, ಒಂದು ತಿನ್ನೋದಕ್ಕೆ ಅಂತ ಹೇಳಿ ಕಾಯಿಸ್ತಾ ಇದ್ದೀನಿ. ಇದನ್ನು ಮಸಾಲ ತುಪ್ಪ ಮಾಡ್ತೀನಿ ನಾನು, ರೆಗ್ಯುಲರ್ ಯಾವಾಗಲೂ ಮಾಡೋದು ಮಸಾಲ ತುಪ್ಪ, ಅದಕ್ಕೆ ಕಾಯಿಸ್ತಾ ಇದ್ದೀನಿ. ಹೆಂಗಂದರೆ ನೋಡಿ, ಇಲ್ಲಿ ಬಂದಿದೆಯಲ್ಲ ಕೆನೆ, ಕೆನೆ ನೋಡಿ ಫ್ರೆಂಡ್ಸ್, ಈ ಥರ ಬಂದಿರುತ್ತೆ ಹಸುವಿನ ಹಾಲಿಂದಲ್ವ, ಹಾಗಾಗಿ ದಪ್ಪನೇ ಬಂದಿರುತ್ತೆ ಕೆನೆ. ಸೈಡ್ಗೆಲ್ಲ ನೋಡಿ ಅಲ್ಲಿ ಎಣ್ಣೆ ಅಂಶ ಬಿಟ್ಕೊಂಡ್ಬಿಟ್ಟಿದೆ ಆಗಲೇ, ಸಾರಿ ತುಪ್ಪದ ಅಂಶ ಬಿಟ್ಕೊಂಡಿದೆ ಆಗಲೇ ಆಗಲೇ. ಇದನ್ನ ಇಷ್ಟು ದಪ್ಪ ಕಾಯಿಸಿ ಮುಚ್ಚ, ನಾನು ಫ್ರಿಜ್ಜಿಗೂ ಇಡಲ್ಲ, ಹಾಗೆ ಕಾಯಿಸಿ ಇಟ್ಟಿರ್ತೀನಿ. ಇದಕ್ಕೆ ಮಸಾಲ ತುಪ್ಪ ಮಾಡೋದಕ್ಕೆಲ್ಲ ರೆಡಿ ಮಾಡಿ ಇಟ್ಕೋಬೇಕೀಗ. ಬೆಣ್ಣೆ ಎಲ್ಲ ಕರಗಿ ತುಪ್ಪ ಬಿಡಾಕತ್ತೈತಿ. ಈಗ ನಾನು ಇದನ್ನೆಲ್ಲ ಸೇರಿಸ್ತೀನಿ ನೋಡ್ರಿ. ಈಗ ನಾನು ಇದನ್ನೆಲ್ಲ ಸೇರಿಸ್ತೀನಿ. ಅರ್ಧ ವೀಳ್ಯದೆಲೆ, ಒಂದೆರಡು ಕರಿಬೇವು, ಬೆಳ್ಳುಳ್ಳಿ, ಇದು ಮೆಂತ್ಯ ಕಾಳು, ಇದು ಕಾಳು ಮೆಣಸು ಮತ್ತು ಏಲಕ್ಕಿ, ಚೂರು ಅರಶಿನ. ನಾನು ರೆಗ್ಯುಲರಾಗಿ ನನ್ನ ವ್ಲಾಗಲ್ಲಿ ತೋರಿಸಿದ್ದೀನಿ ನಾನು ಮಸಾಲ ತುಪ್ಪ ಹೆಂಗೆ ಮಾಡ್ತೀನಿ ಅಂತ. ಇವತ್ತು ಒಂದು ಸಲ ಮತ್ತೆ ತೋರ್ಸಾತ್ತೇನೆ. ಈ ಬೆಣ್ಣೆ ಕರಗೈತಲ್ಲ, ಈ ಟೈಮಲ್ಲೇ ನಾವು ಹಾಕಬೇಕು. ಅಂದರೆ ನೋಡಿ ತುಪ್ಪ ಬಿಡ್ತಾ ಇದೆ ಅದೆಲ್ಲ, ಈ ಟೈಮಲ್ಲೇ ನಾವು ಇದನ್ನೆಲ್ಲ ಸೇರಿಸ್ಬೇಕಾಗುತ್ತೆ. ಈಗ ಫೈನಲಿ ತುಪ್ಪ ಅಂತೂ ರೆಡಿ ಆಯ್ತು ನೋಡಿರಿ. ಅದು ತಿನ್ನೋ ತುಪ್ಪ ರೆಡಿ ಆಯಿತು. ಈಗ ನಾನು ತುಪ್ಪದ ದೀಪ ಹಚ್ತೀವಿ ನಾವು ರೆಗ್ಯುಲರ್ ಆಗಿ ಶುಕ್ರವಾರ, ಮಂಗಳವಾರ ಮತ್ತು ಸ್ಪೆಷಲ್ ಡೇ ಇದ್ದಾಗಂತೂ ಕಂಪಲ್ಸರಿ ಹಚ್ಚೇ ಹಚ್ತೀವಿ. ಅದಕ್ಕೆ ಈಗ ತುಪ್ಪದ ಬತ್ತಿನ ರೆಡಿ ಮಾಡಿ ಇಟ್ಕೊಂಡು ನೋಡಿ ನೋಡ್ಬೋದು. ಈ ಥರ ನಾನು ಖಾಲಿ ಕುತ್ಕೊಂಡಾಗ ಅಥವಾ ಫ್ರೀ ಟೈಮ್ ಇದ್ದಾಗ ನಾನು ಟಿ ವಿ ನೋಡಬೇಕಾದ್ರೆ ಮಾಡಿರ್ತೀನಿ. ಕೆಲವೊಂದು ಸಲ ಮಾಡೋಕ್ಕಾಗದೇ ಇದ್ದಾಗ ನಾನು ಇದನ್ನು ಆಚೆ ಕಡೆಯೂ ಸಿಗುತ್ತೆ, ತೊಗೊಂಡು ಬಂದಿರ್ತೀವಿ. ಈಗ ಇಲ್ಲೊಂದು ಸ್ವಲ್ಪ ಐತೆ ಮಾಡಿದ್ದು, ಇದನ್ನೆಲ್ಲ ಸೇರಿಸಿ ನಾನು ಇದಕ್ಕೆ ತುಪ್ಪ ಹಾಕ್ತೀನಿ ಇವಾಗ. ಅಂದರೆ ಡೈಲಿ ತುಪ್ಪ ಬತ್ತಿ ಮಾಡಿಕೊಂಡು ಅರ್ಜೆಂಟಲ್ಲಿ ಆಗಲ್ಲ, ಈ ಥರ ಮಾಡಿಬಿಟ್ಟು ಇಟ್ಕೊಂಡ್ರೆ ತಿಂಗ್ಳಾನುಗಟ್ಲೆ ಬರುತ್ತೆ. ಇದು ಜಾಸ್ತಿನೇ ಆಗುತ್ತೆ ತಿಂಗಳ, ಯಾಕೆ ಒಂದು ಎರಡು ಮೂರು ತಿಂಗಳಾದರೂ ಆಗುತ್ತೆ ಇದ್ರ ತುಂಬಾಗಿ ನಾವು ಮಾಡಿ ಇಟ್ಕೊಂಡ್ಬಿಟ್ರೆ. ಈಗ ಬೆಳಗ್ಗೆ ಟೈಮಲ್ಲಿ ಪೂಜೆ ಮಾಡೋ ಟೈಮಲ್ಲಿ ಕೆಲವೊಬ್ರು ಫ್ರೀ ಇದ್ದವ್ರು ಮಾಡ್ಕೋತಾರೆ, ಟೈಮ್ ಸಾಕಾಗಲ್ಲ ಅಂದವರು ಈ ಥರ ಮಾಡಿ ಇಟ್ಕೋಬೋದು. ಈ ಥರ ಮಾಡಿ ಬತ್ತಿನ ಇದಕ್ಕೆ ತುಪ್ಪ ಹಾಕಬೇಕು, ಫುಲ್ಲೆಲ್ಲ ಬತ್ತಿ ನೆನೆಯೋ ಅಷ್ಟು ತುಪ್ಪನ ಹಾಕಬೇಕು. ಇದನ್ನು ನೋಡ್ರಿ, ಈಗ ಹಾಕಿದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಹಿಡಿತೈತಿ ಇದು, ಯಾಕಂದರೆ ಬತ್ತಿ ಎಲ್ಲ ನೆನಿಬೇಕಲ್ಲ ಪೂರ್ತಿ, ಹಾಗಾಗಿ ಇನ್ನೊಂದು ಚೂರು ತುಪ್ಪನ ಹಿಡಿತೈತಿ ಇದು. ವೀಡಿಯೋ ಮಾಡೋ ಫೈನಲಿ ನಮ್ಮದು ತುಪ್ಪ ರೆಡಿ ಆಯ್ತು ನೋಡಿರಿ, ಕರಗ್ಬಿಟ್ಟಾಯ್ತು. ಅದನ್ನು ಸೋಸಿದ ಮೇಲೆ ತೋರಿಸ್ತೀನಿ ನಾನು ನಿಮಗೆ. ಮತ್ತು ಇದಕ್ಕೆ ನಾನು ತುಪ್ಪ ಹಾಕಿ ಇಟ್ಟಿದ್ದೀನಿ, ಇನ್ನೊಂದು ಚೂರು ಹಾಕಬೇಕು ಇದಕ್ಕೂ. ಆಮೇಲೆ ಫೋನ್ ಇಟ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಲ್ಲ, ಫೋನು ಮೇಲೆ ತುಪ್ಪ ಚೆಲ್ಬಿಡ್ತು. ಇದಕ್ಕೆ ಹಾಕೋ ತುಪ್ಪ ಇಟ್ಟಿದ್ನಲ್ಲ ಗ್ಲಾಸಲ್ಲಿ, ಅದು ಫೋನ್ ಮೇಲೆ ಬಿದ್ದುಬಿಡ್ತು. ಆಮೇಲೆ ಹಿಂಗಾಗುತ್ತೆ ಫೋನು ವೀಡಿಯೋ ನೋಡ್ಕೊಂಡು ಸಾರಿ ವೀಡಿಯೋ ಮಾಡ್ಕೊತ ಕೆಲಸ ಮಾಡೋಕ್ಕೋದ್ರೆ ಹಿಂಗಾಗ್ತವೆ. ಇದನ್ನು ಫ್ಯಾನ್ ಗಾಳಿಗೆ ತೊಗೊಂಡು ಹೋಗ್ತೀನಿ, ಯಾಕಂದರೆ ಭಾಳ ಬಿಸಿ ಐತಿದೆ. ಫ್ಯಾನ್ ಗಾಳಿಗಿಟ್ಟು ಆಮೇಲೆ ಹಾಕ್ತೀನಿ. ಬಿಸಿ ಬಿಸಿ ತುಪ್ಪ ಹಾಕಿದ್ರೆ ಪ್ಲಾಸ್ಟಿಕ್ ಇದಾಗ್ಬಿಡುತ್ತೆ. ಸ್ವಲ್ಪ ಫ್ಯಾನ್ ಗಾಳಿಗೆ ಇಡ್ತೀನಿ ಇಲ್ಲೇ. ಈಗ ನೋಡಿ, ತುಪ್ಪನೆಲ್ಲ ಪೂರ್ತಿ ಹಾಕಿದ ಮೇಲೆ ಹೆಂಗೆ ಕಾಣಿಸ್ತೈತೆ. ಸ್ವಲ್ಪ ಆರಿದ ಮೇಲೆ ಗಟ್ಟಿಯಾಗುತ್ತಲ್ಲ, ಅವಾಗ ಚೆನ್ನಾಗತ್ತೆ. ಇಷ್ಟು ಮುಳುಗೋ ಥರ ಹಾಕಬೇಕು ಇದಕ್ಕೆ ಬತ್ತಿಗೆ ತುಪ್ಪನ. ಇದು ಸ್ವಲ್ಪ ಫ್ಯಾನ್ಗಳಿಗೆ ಇಲ್ಲೇ ಇಡ್ತೀನಿ, ಯಾಕಂದರೆ ಬಿಸಿ ಇದೆ, ಮುಚ್ಚಿದ್ರೆ ಇದಾಗುತ್ತೆ ಹಂಗಾಗಿ.